ಎಸ್,
ಸಾಹೇಬ್ರೆ, ದೊಡ್ಡ ಮಾಡಿ ಏನಾರ ಒಂದ್ ಹಾಕಿ ಏನಾರ ಉದ್ಧಾರ ಮಾಡಿ.
ಹಾ ಓಣ, ಇದು ರಾಜಹಂಸ, ಇದನ್ನ ಉದ್ಧಾರ ಮಾಡಕ್ ಬಂದಿದ್ದೀನಿ.
ಹಾ,
ಸೊ ಇದು
ಪಾಪ ಅಣ್ಣ, ಹದ್ನಾಲ್ಕು ಹದ್ನಾಲ್ಕು ಹದಿನೈದು ಸೀಟ್ ಅಂತದಿಲ್ಲ ಕಣ.
ಅದಕ್ಕೆ ಇದೊಂದು ಪ್ರಚಾರ ಈಗ ಗೊತ್ತಿಲ್ಲಣ್ಣ, ಜನಗಳಿಗೆ ಗೊತ್ತಿಲ್ಲ ಪಾಪ, ಅದಕ್ಕೋಸ್ಕರ ಇದೊಂದು ಪ್ರಚಾರ ಮಾಡೋಣ ಅಂತ ಬಂದೆ.
ಹಾಕಿ ಅದ್ನ ಒಂದ್ ಎರಡ್ ಮೂರು ರೂಟ್ ಉಳ್ಕೊಂಡ್ಲಿ ಅವು.
ಹಾ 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 ಇದು ಟೈಮಿಂಗ್ಸ್ ಏನಾದ್ರು ಗೊತ್ತಾ?
ಒಳ್ಳೇದಾಗ್ಲಿ, ಹಾಕಿ. ಇದೇ ಟೈಮಿಂಗ್ಸು
ಟೈಮಿಂಗ್ ಎಷ್ಟು?
ನೋಡ್ರಿ, ಹೇಳ್ರಿ.
ಹನ್ನೆರಡುವರೆ.
ಹನ್ನೆರಡುವರೆ, ಹನ್ನೆ ಒಂದ್ ಗಂಟೆಗೆ ಹಾಕಿ.
ಹಾ, ಹನ್ನೆರಡುವರೆ. ಇದು ಬಿಡೋದು ಎಷ್ಟು ಗಂಟೆಗೆ?
ಒಂದ್ ಗಂಟೆಗೆ ಹಾಕಿ.
ಇಲ್ಲ, ಅಲ್ಲಿ ಕೇಳ್ಕತ್ತೇನೆ ಚಿನ್ನಪ್ಪರ ಹತ್ರ.
ಹಾ.
ನೋಡಿ ಬಂಧುಗಳೇ, ಬಹುದಿನದ ನಿರೀಕ್ಷೆ. ಸೊ ಇನ್ನು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ತಾವು ವೀಕ್ಷಣೆಯನ್ನ ಮಾಡ್ತಿದ್ದಾರೆ. ರಾಜಹಂಸ ಬಸ್ ತಾವು ಗಮನಿಸ್ಬೋದು. ರಾಜಹಂಸ ಬಸ್ನ ಒಂದು ವ್ಯವಸ್ಥೆಯನ್ನ ಕೊಡಲಾಗಿರ್ತದೆ. ಸೊ ಇವತ್ತು ಸಂಪುಟ ಸಭೆ ಇದೆ. ಸೊ ಏನೋ ಆ ವಾಹನಗಳು ಸದ್ಯಕ್ಕೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಈ ರೀತಿಯಲ್ಲಿ ಕಾಣಬಹುದು. ಸೊ ಸಂಚಿವ ಸಚಿವ ಸಂಪುಟ ಸಭೆ ಇದೆ. ಆ ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮ ಏನು ಮಹದೇಶ್ವರ ಬೆಟ್ಟಕ್ಕೆ ರಾಜಹಂಸ ಬಸ್ನ ಒಂದು ಬಿಡುಗಡೆ ಮಾಡಿರೋದು ಬಹಳ ವಿಶೇಷ. ಆ, ಸರಿಸುಮಾರು ಒಂದು ವಾರದಿಂದ ಆಗಮಿಸ್ತಾ ಇದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪಡೆದಿರ್ತೀನಿ. ಸೊ ಇದರ ಮೇರೆಗೆ ಇದರ ಸಂಬಂಧಿತ ಟೈಮಿಂಗ್ಸು ಟೈಮಿಂಗ್ಸ್ನ ಒಂದು ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ನಮ್ಮ ಚಿನ್ನಪ್ಪ ಅವರಿದ್ದಾರೆ, ಅವ್ರ ಹತ್ರ ಒಂದಷ್ಟು ಡೀಟೇಲ್ಸ್ ತಗೊಳ್ಳೋಣ. ವಾವ್, ನೋಡ್ರಿ ಏನು ವ್ಯೂ ಸಿಗ್ತೈತೆ. ನಮ್ಮ ಬೆಟ್ಟದಲ್ಲಿ ರಾಜಹಂಸ ನೋಡೋದೇ ಒಂದು ಚಂದ ಅಲ್ಲವ್ರ? ನಾವು ಚಾನಲ್ನವರು. ಹಾಂ, ನೋಡಿದ್ರಾ? ಹೌದಾ, ಸರಿ ಸರಿ, ಹಾಂ, ಒಳ್ಳೇದಲ್ಲಿ. ನೋಡಿ, ನಮ್ಮ ಏನು ಈ ಒಂದು ರಾಜಹಂಸ ಬಸ್ನ ನಿರ್ವಾಹಕರು ಹೇಳ್ತಾ ಇದ್ದಾರೆ, ಬೆಂಗಳೂರು ಬೆಳಿಗ್ಗೆ ಏಳು ಗಂಟೆಗೆ ಸ್ಯಾಟಲೈಟಲ್ಲಿ ಬಿಡ್ತದಂತೆ. ಹಾಂ, ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ರಾಜಹಂಸ ಬಸ್ಸು ಸ್ಯಾಟಲೈಟಲ್ಲಿ ಬೆಂಗಳೂರಿಂದ ಬಿಡ್ತಾರೆ. ಸೊ ದಯವಿಟ್ಟು ಇದರ ಒಂದು ಸದುಪಯೋಗವನ್ನು ಪಡೆಯಿರಿ. ನೋಡಿ ನಮ್ಮ ನೋಡಿ ಒಂದು ಗಂಟೆ ಕರೆಕ್ಟಾಗಿ ಒಂದು ಗಂಟೆ ಆಯಿತು. ನೋಡಿ, ಮದ್ದೂರು ಬೆಂಗಳೂರು ಮಾರ್ಗವಾಗಿ ಸೊ ನಮ್ಮ ರಾಜಹಂಸ ಬಸ್ಸು ರಾಜಹಂಸ ಬಸ್ಸು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನೋ ಈ ಒಂದು ಬಸ್ ನಿಲ್ದಾಣದಿಂದ ಬಿಡ್ತಾ ಇದೆ. ಸೊ ದಯವಿಟ್ಟು ಪ್ರತಿಯೊಬ್ಬರು ಪ್ರವಾಸಿಗರು ಇದರ ಒಂದು ಸದುಪಯೋಗನ ಪಡೀರಿ ಅಂತ ಈ ಸಂದೇಶವನ್ನು ನೀಡ್ತೀನಿ. ನೋಡಿ, ಸೀಟ್ ತುಂಬ ಕಡಿಮೆ ಇದೆ ಕಣ್ರಿ. ಸೊ ಇದು ಒಂದು ರೀಸನ್ ಕೊಡ್ತಾರೆ, ಸೀಟ್ಗಳು ಕಡಿಮೆ ಆಗ್ಬಿಟ್ರೆ ಅವ್ರು ಏನು ಮಾಡ್ತಾರೆ, ಸ್ಟಾಪ್ ಮಾಡ್ಬಿಡ್ತಾರೆ. ಸೊ ಅದೇ ಹಾಂ ಒಳಗಡೆ ಹೋಗಿದ್ದು ಬರಲಾ? ಓಕೆ ಓಕೆ. ಹಾಂ ನೋಡಿ ಸೀಟು ನೋಡಿ ಕಡಿಮೆ ಇದೆ ಸೀಟು, ಅದೊಂದು ಬೇಜಾರು, ಅದೊಂದು ಅಸಮಾಧಾನ ಆಯಿತು. ಹಾಂ ನೋಡಿ, ಒಂದು ಎರಡು ಮೂರು ನಾಲ್ಕೈದು ಆರು ಆರು ಸೀಟ್ ಇದೆ ನೋಡಿ. ಆರು ಸೀಟ್ಗೋಸ್ಕರ ನಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟದಿಂದ ನೋಡಿ ಒಂದು ನಮ್ಮ ರಾಜಹಂಸ ಬಸ್ಸು ಹೊರಡ್ಬೇಕಾಯ್ತದೆ. ಸೊ ಇದನ್ನೆಲ್ಲ ಗಮನಿಸಬೇಕಾಯ್ತದೆ. ದಯವಿಟ್ಟು ಏನು ಪ್ರವಾಸಿಗರು ಈ ಒಂದು ರಾಜಹಂಸ ಬಸ್ನ ಸದುಪಯೋಗನ ಪಡ್ಕೊಳ್ರಪ್ಪ, ಯಾಕಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ಒಂದು ಮುಖ್ಯ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಸರಿ ಅಲ್ವಣ್ಣ ಹೇಳ್ತಿರೋದು?
ಸೊ ದಯವಿಟ್ಟು ಪ್ರವಾಸಿಗರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ. ಸೊ ನಮ್ಮ ಏನು ಸ್ಯಾಟಲೈಟ್ ಬೆಂಗಳೂರಿನಿಂದ ಸ್ಯಾಟಲೈಟ್ ಬಸ್ ನಿಲ್ದಾಣದಿಂದ ಬೆಳಿಗ್ಗೆ ಏಳು ಗಂಟೆಗೆ ಶಾಂತಿನಗರ ಸ್ಯಾಟಲೈಟ್ ಅಂದ್ರಲ್ಲ ಅಣ್ಣ,
ಫಸ್ಟ್ ಸ್ಟಾರ್ಟಿಂಗ್ ಶಾಂತಿನಗರ ಇತ್ತು ಅಲ್ಲೇ, ಅಲ್ಲಿಂದ ಸ್ಯಾಟಲೈಟ್
ಶಾಂತಿನಗರ, ಆಮೇಲೆ ಆಮೇಲೆ ಸ್ಯಾಟಲೈಟ್ ಬರ್ತಿರತ್ತಾನೆ. ಎಷ್ಟು ಗಂಟೆಗೆ ಸ್ಯಾಟಲೈಟ್ ಬಿಡೋದು?
ಏಳು ಗಂಟೆ ಬಿಡೋದು ಅಲ್ಲಿ, ಆರೂವರೆ ಶಾಂತಿನಗರ.
ಏಳು ಗಂಟೆ, ಸರಿ. ಆರೂವರೆ ಶಾಂತಿನಗರ, ಓಕೆ ಸೂಪರ್. ಅಲ್ಲ, ನಾನು ಏಳು ಗಂಟೆಗೆ ಹೇಳಿರೋದು ಸ್ಯಾಟಲೈಟು. ಹಾಂ ಸರಿ, ಇಲ್ಲಿ ಒಂದು ಗಂಟೆಗೆ ಇಲ್ಲಿಂದ ಬಿಡ್ತೀರಾ?
ಏಳು ಗಂಟೆ ಸ್ಯಾಟಲೈಟ್ ಬಿಡುತ್ತೆ. ಹಾಂ, ಹನ್ನೆರಡು ಗಂಟೆ ಬರ್ತೀವಿ ಇಲ್ಲಿ.
ಸರಿ ಅಣ್ಣ, ಸರಿ. ಹಾಂ ಹಾಂ, ಇಲ್ಲ ನಾನು ಮಾಹಿತಿ ಕೊಡ್ತಾ ಇದ್ದೀನಿ ಬಿಡಿ. ಹಾಂ, ಮಾಹಿತಿ ಕೊಡ್ತೀನಿ.
ಆಯ್ತು ಆಯ್ತು ಸರ್.
ಸದ್ಯ ಭಕ್ತರಿಗೆ ಅನುಕೂಲ ಆಗಬೇಕು, ಅದಕ್ಕೋಸ್ಕರ ಈ ಮಾಹಿತಿ. ಹಾಂ,
ಅದೇ ಒಂದು ವಾರ ಆಯ್ತು ಸ್ಟಾರ್ಟ್ ಮಾಡಿ, ಒಂದು ವಾರ ಆಯ್ತು.
ಒಂದು ವಾರ ಆಯ್ತಾ? ಯಾಕಂದ್ರೆ ಗೊತ್ತಿಲ್ಲ ಎಷ್ಟೋ ಜನಕ್ಕೆ.
ಇಲ್ಲ, ಆರಾಮ ಸೀಟಿಂಗ್ ಚೆನ್ನಾಗಿದಾವು,
ಹಾಂ, ರಾಜಹಂಸ ಹೌದೌದು, ನೋಡಿದೆ, ಸೂಪರ್ ಆಗಿದೆ, ಲಕ್ಸುರಿ ಆಗಿದೆ.
ಮಾಡ್ಬೋದು.
ರೆಸ್ಟ್ ಮಾಡ್ಬೋದು, ಮಲ್ಕೊಂಡು ಹೋಗ್ಬೋದು, ಸೀಟು ಬ್ಯಾಕ್ ಎಲ್ಲ ಹೋಗುತ್ತೆ ಅಲ್ವಾ? ಎಸ್ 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 ನೋಡ್ರಪ್ಪ. ಹಾಂ, ಭಕ್ತಾದಿಗಳದು ಅಣ್ಣ ಬರ್ತೀವಿ.
ಆಯ್ತು ಆಯ್ತು.
ಹಾಂ, ಒಳ್ಳೇದಲ್ಲಿ.
ಮತ್ತವ್ರು ಬೆಂಗ್ಳೂರು, ಮತ್ತವ್ರು ಬೆಂಗ್ಳೂರು,
ಭಕ್ತಾದಿಗಳು ದಯವಿಟ್ಟು ರಾಜಹಂಸ ಬಸ್ನ ಸದುಪಯೋಗನ ಪಡೆದುಕೊಳ್ಳಿ. ಸೊ ಮದ್ದೂರು ಬೆಂಗಳೂರು ಸರಿ ಸುಮಾರು ಒಂದು ಏಳು ಏಳು ಸೀಟ್ ಇದ್ದಾರೆ ಅಷ್ಟೇ ಕಣ್ರಿ.
ಏ ಮತ್ತವ್ರು ಬೆಂಗ್ಳೂರು, ಮತ್ತವ್ರು ಬೆಂಗ್ಳೂರು, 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 ಬೆಂಗ್ಳೂರು.
ಹಾಂ, ಸೊ ನೋಡಿ ಇದು ಎಷ್ಟು ಖರ್ಚಾಗುತ್ತೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೇಕಾಗ್ತದೆ. ಸೊ ಏನಾಗುತ್ತೆ, ಸೀಟ್ಗಳು ಕಡಿಮೆ ಆದಂಥ ಸಂದರ್ಭದಲ್ಲಿ ಇವ್ರು ಏನು ಮಾಡ್ಬಿಡ್ತಾರೆ, ಬಸ್ನ ಸ್ಥಗಿತಗೊಳಿಸ್ತಾರೆ. ಏ ಬಿಡತ್ತಾಗ ಸೀಟೇ ಇಲ್ಲ, ಅದು ಯಾತಿಗೆ ಸುಮ್ಮನೆ ನಾವು ಬಸ್ ಬಿಡೋದು ಅಂತ ಆ ರೀತಿ ಆಗುತ್ತೆ. ದಯವಿಟ್ಟು ಪ್ರವಾಸಿಗರು ಏನು ಯಥೇಚ್ಛವಾಗಿ ಏನು ಈ ಒಂದು ರಾಜಹಂಸ ಬಸ್ನ ಸದುಪಯೋಗನ ಪಡೆದಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಗುರುವೇ, ಗೊತ್ತಿರಲ್ಲ. ಸೊ ಅದು ಕೆ ಎಸ್ ಆರ್ ಟಿ ಸಿದು ಒಂದು ಏನು ವೆಬ್ಸೈಟ್ ಇದೆ ನೋಡಿ, W W dot K S R T C, ಅದರಲ್ಲಿ ನೀವು ಬುಕ್ಕಿಂಗ್ ಮಾಡ್ಕೊಬೋದು. ಮಹದೇಶ್ವರ ಬೆಟ್ಟಕ್ಕೆ ಬುಕ್ಕಿಂಗ್, ಆನ್ಲೈನ್ ಬುಕ್ಕಿಂಗ್ ಇದೆ ಕಣ್ರಿ. ದಯವಿಟ್ಟು ಆನ್ಲೈನ್ ಬುಕ್ಕಿಂಗ್ನ ಸದುಪಯೋಗದೊಂದಿಗೆ ರಾಜಹಂಸ ಬಸ್ನಲ್ಲಿ ನೀವು ಸ್ಯಾಟಲೈಟು ಏನು ಶಾಂತಿನಗರದಲ್ಲಿ ಆರೂವರೆ ಬಿಡ್ತಾರೆ. ಸೊ ಆರೂವರೆ ಬಿಟ್ಟು ತದನಂತರ ಸ್ಯಾಟಲೈಟ್ನಲ್ಲಿ ಏಳು ಗಂಟೆ ಬಿಡ್ತಾರೆ. ಸೊ ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಬಿಡ್ತಾರೆ. ದಯವಿಟ್ಟು ಸಂಜೆ ಒಂದು ಆರು ಆರೂವರೆ ಸಮಯಕ್ಕೆ ಏನು ನಮ್ಮ ಸ್ಯಾಟಲೈಟ್ ಹೋಗಿ ತಲುಪುತ್ತೆ ಅಂತ ನಮ್ಗೆ ಈಗಾಗಲೇ ನಮ್ಮ ಏನು ರಾಜಹಂಸ ಬಸ್ನ ನಿರ್ವಾಹಕರು ನಿರ್ವಾಹಕರು ತಿಳಿಸಿರ್ತಾರೆ. ದಯವಿಟ್ಟು ಪ್ರವಾಸಿಗರು ರಾಜಹಂಸ ಬಸ್ನ ಸದುಪಯೋಗನ ಪಡೆದುಕೊಳ್ಳಿ. ಈಗಾಗಲೇ ನಮ್ಮ ಕಿಂಗ್ ಪಿನ್ ಜಯಸಿಂಹ ನಮ್ಮ ರಾಜಹಂಸ ಬಸ್ ಹೊರಡ್ತಾ ಇದೆ. ಬಹಳ ಖುಷಿ ಆಯ್ತು. ಅದು ಎಷ್ಟು ಜನಕ್ಕೆ ಖುಷಿ ಆಗುತ್ತೆ ಏನೋ ಗೊತ್ತಿಲ್ಲ, ನಮ್ಮ ಖುಷಿ ಅದು ಏನು ಗೊತ್ತಾ, ನಿರಂತರವಾಗಿ ನಿಂತ್ಕೊಬೇಕಂದ್ರೆ ಈ ಬಸ್ನ ಸದುಪಯೋಗನ ಪಡಿಬೇಕು. ಯಾಕಂದ್ರೆ ಎಷ್ಟೋ ಜನ ಆ ರಾಜಹಂಸ ಬಸ್ ಹತ್ತೋದಿಲ್ಲ. ನೋಡಿ ಒಬ್ರು ಹತ್ಕೊಂಡ್ರು. ಹ್ಮ್ ನೋಡಿ ಕೊಳ್ಳೇಗಾಲ ಏನೋ ಬೆಂಗಳೂರು ಸೊ ಮದ್ದೂರು ಮಾರ್ಗವಾಗಿ ಹೋಗ್ತಕ್ಕಂಥ ಬಸ್ ಇದಾಗಿರ್ತದೆ. ದಯವಿಟ್ಟು ಪ್ರವಾಸಿಗರು ಆ ರಾಜಹಂಸ ಬಸ್ನ ಸದುಪಯೋಗನ ಪಡೀರಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಮುಖ್ಯ ಮಾಹಿತಿಯನ್ನು ನೀಡ್ತೀನಿ. ಸೊ ಏನು ಈ ಒಂದು ಫ್ರೀ ಬಸ್ನಲ್ಲಿ ನೀವು ಮೇಲ್ಮೇಲೆ ಬಿದ್ಕೊಂಡು ಕಚ್ಚಾಡ್ಕೊಂಡು ಹೊಡೆದಾಡ್ಕೊಂಡು ಪರದಾಡ್ಕೊಂಡು ಹೋಗೋದ್ರ ಬದಲು ಅಚ್ಚುಕಟ್ಟಾಗಿ ರಾಜಹಂಸ ಬಸ್ನಲ್ಲಿ ಮಲ್ಕೊಂಡು ಆರಾಮಾಗಿ ಹೋಗ್ಬೋದು. ಸೊ ಇದೊಂದು ಸಂದೇಶ ನೀಡಿರ್ತೀನಿ.
ಎಲ್ರಿಗೂ ಒಳ್ಳೇದಾಗಲಿ. ಸೊ ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಇದೆ. ಸೊ ಏನೋ ಒಂದು ವಿಡಿಯೋ ಮಾಡೋಣ ಅಂತ ಬಂದು ಯಾವ ರೀತಿ ವಿಡಿಯೋ ಮಾಡಬೇಕೇನೋ ಒಂದು ಗೊತ್ತಾಗಲಿಲ್ಲ. ಸೊ ನಾವೊಂದು ಮಾಹಿತಿ ಯಾವ ರೀತಿ ಕೊಡ್ಬೇಕನ್ನೋದೇ ಅರಿವಾಗಲಿಲ್ಲ. ಸೊ ನನಗೆ ತಲೆ ಕೆಟ್ಟಾಯ್ತು ಅವಾಗ ತಗೊಂಡ್ಬಿಟ್ಟು ಶಿವ ಅಂದ್ಬಿಟ್ಟು ನಾನು ಬಂದು ಈ ಒಂದು ರಾಜಹಂಸ ಬಸ್ನ ಒಂದಷ್ಟು ಮಾಹಿತಿಯನ್ನು ಭಕ್ತಾದಿಗಳ ಅನುಕೂಲಕ್ಕಾಗಿ ನೀಡಿರ್ತೀನಿ. ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆಯನ್ನು ಆಯೋಜಿಸಿರ್ತಾರೆ. ಸೊ ಇದರ ನಿಮಿತ್ತ ಏನೋ ಮುಂದಿನ ದಿವಸ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಒಂದು ಉನ್ನತ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಂಡುಕೊಳ್ಬಹುದು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿದ್ದೀನಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಎಲ್ಲ ಭಕ್ತಾದಿಗಳ ಅನುಕೂಲಕ್ಕಾಗಿ ಸಮರ್ಪಣೆ ಮಾಡಿದ್ದೀನಿ. ನಿಮ್ದೊಂದು ಕ್ಲಿಪ್ ಇರಲಿ. ಹಾಂ, thank you sir, thank you, thank you very much sir. <laughs> So ನಮ್ಮ ಕರ್ನಾಟಕ ಸಾರಿಗೆ ವಾಹನದ ನೋಡಿ ಅಧಿಕಾರಿಗಳು ಸಹ ನಮ್ಮ ಒಂದು ಕಾರ್ಯಕ್ರಮಗಳಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಬಂಧುಗಳೇ. ನಾವು ಪಡೆದಂತಹ ಪುಣ್ಯ ಅಂತ ಹೇಳ್ಬಹುದು. ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಏನು ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇವತ್ತು ಸಚಿವ ಸಂಪುಟ ಸಭೆ ಇದೆ ಬಂಧುಗಳೇ. ಸೊ ಅದರ ನಿಮಿತ್ತ ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಅದರಲ್ಲಿ ವಿಶೇಷವಾಗಿ ಇವತ್ತು ಎಲ್ಲ ಅಧಿಕಾರಿಗಳೆಲ್ಲ ಬಂದಿರ್ತಾರೆ. ಸೊ ಅವರು ನಮ್ಮ ಏನು ಈ ಒಂದು ಕಾರ್ಯಕ್ರಮಗಳೇನಿದೆ, ಸೊ ಭಕ್ತರ ಪರವಾಗಿ ಪ್ರವಾಸಿಗರ ಪರವಾಗಿ ನೀಡ್ತಕ್ಕಂಥ ಮಾಹಿತಿಯನ್ನು ಗುರುತಿಸಿ, ಸೊ ನಾ ನಾವು ನಿಮ್ಮ ವಿಡಿಯೋ ಎಲ್ಲ ನೋಡ್ತಾ ಇದ್ದೀವಿ ಅಂತಂದ್ಬಿಟ್ಟು ಹೇಳ್ತಾರೆ. ಬಹಳ ಖುಷಿ ಆಯಿತು, ಬಹಳ ಖುಷಿ ಆಯಿತು. ಸೊ ಇವತ್ತು ಕರ್ನಾಟಕ ಏನೋ ನಮ್ಮ ವಾಹನಗಳು ರಾಜಹಂಸ ಬಸ್ಸು ಇವತ್ತು ವಿಶೇಷವಾಗಿ ರಾಜಹಂಸ ಬಸ್ನ ಬಿಡುಗಡೆನ ಮಾಡಲಾಗಿರ್ತದೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಿಂದ ರಾಜಹಂಸ ಬಸ್ಸು ಸರಿಸುಮಾರು ಒಂದು ವಾರದಿಂದ ಆಗಮಿಸ್ತಿದೆ. ಸೊ ನೀವು ಡಬ್ಲ್ಯೂ ಡಬ್ಲ್ಯೂ ಡಾಟ್ ಕರ್ನಾ Karnataka K S R T C ಅಂದ್ಬಿಟ್ಟು ಸೊ ನೀವು ವೆಬ್ಸೈಟ್ ಮೂಲಕನೂ ಸಹ ಬುಕ್ಕಿಂಗ್ ಮಾಡ್ಕೋಬೋದು. ಆನ್ಲೈನ್ ಬುಕ್ಕಿಂಗ್ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆನ್ಲೈನ್ ಬುಕ್ಕಿಂಗ್ ಮೂಲಕ ನೀವು ಮಾದಪ್ಪನ ಸನ್ನಿಧಿಗೆ ರಾಜಹಂಸ ಬಸ್ನಲ್ಲಿ ರಾಜವಾಗಿ ರಾಜರೋಷವಾಗಿ ಬರ್ಬೋದು. <laughs> ದಯವಿಟ್ಟು ಇದರ ಸದುಪಯೋಗ ಮಾಡ್ಕೊಳ್ರಪ್ಪ. ಈಗಾಗಲೇ ರಾಜಹಂಸ ಬಸ್ನ ಎಲ್ಲ ಸಂಪೂರ್ಣ ಡೀಟೇಲ್ ನೀಡಿರ್ತೀನಿ, ದಯವಿಟ್ಟು ಸದುಪಯೋಗ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಲ್ಲಿ. ಸೊ ಇವತ್ತು ಮಲೆ ಮಹದೇಶ್ವರ ಬೆಟ್ಟದ ಸಚಿವ ಸಂಪುಟ ಸಭೆ ಇದೆ. ಸೊ ಈ ಸಭೆ ಸಂಬಂಧಿತ ನನಗೇನು ಮಾಹಿತಿ ಇಲ್ಲ. ಸೊ ನಾನು ಏನು ವಿಡಿಯೋ ಪ್ರಸಾರ ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ ದಯವಿಟ್ಟು ಕ್ಷಮಿಸಿ. ಒಟ್ಟು ಸಚಿವ ಸಂಪುಟ ಸಭೆ ಇದೆ, ಇಷ್ಟೇ ನಾನು ಹೇಳೋದು. ಇದು ಬಿಟ್ಟು ನಾನು ಏನು ಹೇಳ್ಬೇಕಂತಲೇ ಗೊತ್ತಿಲ್ಲ.